davangere Lok Sabha ಕ್ಷೇತ್ರ ದಿನದಿಂದ ದಿನಕ್ಕೆ ರಂಗೇರುತ್ತಿದೆ. ಇಲ್ಲಿಯ ರಾಷ್ಟ್ರೀಯ ಪಕ್ಷಗಳಿಗೆ ಸೆಡ್ಡು ಹೊಡೆದು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಜಿ.ಬಿ.ವಿನಯಕುಮಾರ್ ಅವರು ಸದ್ದು ಮಾಡುತ್ತಿದ್ದಾರೆ. ಜಿ.ಬಿ.ವಿನಯಕುಮಾರ್ ಅವರ ಸಿಲಿಂಡರ್ ಚಿಹ್ನೆ ರಾಷ್ಟ್ರೀಯ ಪಕ್ಷಗಳ ನಾಯಕರ ನಿದ್ದೆಗೆಡಿಸಿದೆ ಅಂತಾನೆ ಹೇಳಬಹುದು. ಕ್ಷೇತ್ರದಾದ್ಯಂತ ವಿನಯ್ ಕುಮಾರ್ ಹೋದ ಕಡೆಯಲ್ಲೆಲ್ಲ ಅದ್ದೂರಿ ಸ್ವಾಗತ ದೊರೆಯುತ್ತಿದೆ. ಬೈಕ್ ರ್ಯಾಲಿಯ ಮೂಲಕ ಸ್ವಾಗತಿಸುತ್ತಿದ್ದಾರೆ. ಮತ್ತೊಂದು ಕಡೆ ದೊಡ್ಡ ದೊಡ್ಡ ಗಾತ್ರದ ಹಾರಗಳನ್ನು ಹಾಕಿ ಅವರ ಅಭಿಮಾನಿಗಳು ಸಂಭ್ರಮಿಸುತ್ತಿದ್ದಾರೆ.
ಇದೊಂದು ಸಾಮಾಜಿಕ ನ್ಯಾಯದ ಹೋರಾಟ. ಈ ಚುನಾವಣೆಯಲ್ಲಿ ಸಾಮಾಜಿಕ ನ್ಯಾಯವನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಮಾನ್ಯ ಮತದಾರ ಬಂಧುಗಳೇ, ಸಾಮಾಜಿಕ ನ್ಯಾಯ, ಸಾಮಾಜಿಕ ಅಸಮಾನತೆ ಚುನಾವಣೆಗಳಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಮತದಾರರು ನೀಡಬಹುದಂತ ನಿರ್ಧಾರವನ್ನು ಬಯಸ್ತೇವೆ. ಮಾನ್ಯ
ಕಳೆದ 35ರಿಂದ 40 ವರ್ಷಗಳಿಂದ ಎರಡು ಕುಟುಂಬದವರನ್ನ ನೋಡಿದ್ದೀರಿ. ಅಭಿವೃದ್ಧಿ ಏನೂ ಮಾಡಿಲ್ಲ. ಜನಾಭಿಪ್ರಾಯಕ್ಕೆ ಬೆಲೆ ಕೊಟ್ಟು ಕಣಕ್ಕಿಳಿದಿದ್ದು, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ 28 ಗ್ಯಾಸ್ ಸಿಲಿಂಡರ್ಗೆ ಮತ ನೀಡಿ ಗೆಲ್ಲಿಸಿ, ಸ್ವಾಭಿಮಾನ ಗೆಲ್ಲಿಸಿ ಎಂದು ಪಕ್ಷೇತರ ಅಭ್ಯರ್ಥಿ ವಿನಯ್ ಕುಮಾರ್ ಜನರಲ್ಲಿ ಮನವಿ ಮಾಡುತ್ತಿದ್ದಾರೆ.
ಅವರು ಕೊಟ್ಟ ಭರವಸೆ ನಂಬಿ, ಅದನ್ನ ಸಂಪೂರ್ಣವಾಗಿ ನಂಬಿ, ಮೇಲಿಂದ ಎಷ್ಟೇ ಒತ್ತಡ ಬಂದ್ರು, ನೀನ್ ನಿಲ್ಬೇಡ ಅಂತ ಹೇಳಿದ್ರು ಕೂಡ ನಾನು ನಿಮ್ಮನ್ನು ನಂಬಿ ನಿಮಗೆ ಸೇವೆ ಮಾಡಬೇಕು ಅನ್ನೋ ಬಲವಾದ ಬಯಕೆಯಿಂದ ಇವತ್ತು ಪಕ್ಷೇತರನಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ಈಗ ನಮ್ಮ ಮುಂದಿರೋ ಸವಾಲೇನಪ್ಪಾ ಅಂತಂದ್ರೆ, ಈ ಎಲೆಕ್ಷನ್ ನ ಗೆಲ್ಲಲೇಬೇಕು ಅಂತಂದು.
ನಾವು bjp ಮತ್ತು congress ಅಭ್ಯರ್ಥಿಗಳನ್ನ ಸೋಲಿಸಿ ಈ ಎಲೆಕ್ಷನ್ ನ ಗೆಲ್ಲೇಬೇಕು.
davangere ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲು ನಾನು congress ಪಕ್ಷದಿಂದ ಟಿಕೆಟ್ ಕೇಳಿದ್ದೆ. ಟಿಕೆಟ್ ಘೋಷಣೆಯಾಗುವ ಬೆಳಗ್ಗೆವರೆಗೆ 99%ರಷ್ಟು ನನಗೆ ಟಿಕೆಟ್ ಸಿಗುತ್ತದೆ ಎಂಬ ವಿಶ್ವಾಸವಿತ್ತು. ಆದರೆ ಕೊನೆ ಗಳಿಗೆಯಲ್ಲಿ ಟಿಕೆಟ್ ತಪ್ಪಿತು. ಟಿಕೆಟ್ ಕೈ ತಪ್ಪಿದ ಮೇಲೆ ಒಂದು ವಾರವಾದರೂ ಪಕ್ಷದ ಮುಖಂಡರಾಗಲಿ ಕಾರ್ಯಕರ್ತರಾಗಲಿ ಬರಲಿಲ್ಲ. ಆಗ ನಾನು ಜನರ ಅಭಿಪ್ರಾಯ ಕೇಳಲು ಮತ್ತೆ ಹಳ್ಳಿಗಳಿಗೆ ಭೇಟಿ ನೀಡಿದೆ. ಸುಮಾರು 200 ಹಳ್ಳಿಗಳಲ್ಲಿ ಎಲ್ಲ ವರ್ಗದ ಜನರನ್ನು ಕೇಳಿದೆ. ಅವರು ಸ್ಪರ್ಧಿಸಿ ಎಂದಿದ್ದಕ್ಕೆ ಕಣಕ್ಕಿಳಿದಿದ್ದೇನೆ. ಈ ಬಾರಿ ನನ್ನನ್ನು ಗೆಲ್ಲಿಸಿ ಸ್ವಾಭಿಮಾನ ಉಳಿಸಿ ಎಂದು ಮತದಾರರಲ್ಲಿ ಮೊರೆ ಇಡುತ್ತಿದ್ದಾರೆ.
ಟಿಕೆಟ್ ತಪ್ಪಿದ ಮೇಲೆ ಸುಮಾರು 200 ಹಳ್ಳಿಗೆ ಭೇಟಿ ಕೊಟ್ಟೆ. ಟಿಕೆಟ್ ತಪ್ಪಿದ ಮೇಲೆ, ಅದಕ್ಕಿಂತ ಮುಂಚೆ ಸುಮಾರು ಒಂದು 600 ಹಳ್ಳಿ ಭೇಟಿ ಕೊಟ್ಟಿದ್ದೆ. ಟಿಕೆಟ್ ತಪ್ಪಿದ ಮೇಲೆ 200 ಹಳ್ಳಿ ಭೇಟಿ ಕೊಟ್ಟು ನನ್ನ ಮುಂದಿನ ನಡೆ ಹೇಗಿರಬೇಕು ಅಂತ ನಾನು ಜನಗಳು ಪ್ರಶ್ನೆ ಕೇಳಿದಾಗ, ಅಣ್ಣ ನೀನು ಪಕ್ಷೇತರ ನಿಲ್ಲು, ನಾನು ನಿಮ್ಮ ಹಿಂದೆ ಇದ್ಕೊಂಡು ನಿಮ್ಗೆ ಗೆಲ್ಲಿಸ್ತೀವಿ ಅಂತಂದು ನನಗೆ ಭರವಸೆ ಕೊಟ್ಟರು ಜನ.
ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ. ನನ್ನ ತಂದೆ ಸಚಿವರೂ ಅಲ್ಲ, ಸಂಸದರೂ ಅಲ್ಲ. ರಾಜಕೀಯದಲ್ಲಿ ಬೆಳೆಯಲು ಮುಂದಿನ ನಡೆ ಏನಿರಬೇಕು ಎಂದು ಜನರನ್ನು ಕೇಳಿದಾಗ ಅವರೇ ಪ್ರೀತಿಯಿಂದ ಒತ್ತಡ ಹೇರಿ ಸ್ಪರ್ಧೆ ಮಾಡುವಂತೆ ಹೇಳಿದರು. ಅವರ ಮಾತಿಗೆ ಬೆಲೆ ಕೊಟ್ಟು ಪಕ್ಷೇತರನಾಗಿ ಸ್ಪರ್ಧೆ ಮಾಡಿರುವೆ. ಈಗಿರುವ ವಾತಾವರಣದಲ್ಲಿ ಕುಟುಂಬ ರಾಜಕಾರಣ ಮಣೆ ಹಾಕಲಾಗುತ್ತಿದೆ. ಅವರ ಸುತ್ತಲೂ ಇರುವವರಿಗಷ್ಟೇ ಅಧಿಕಾರ ಸಿಗುತ್ತದೆ ಎಂದು ಜನರು ಹೇಳ್ತಿದ್ದರು. ಆದರೂ ನಾನು ಟಿಕೆಟ್ಗಾಗಿ ಹೋರಾಟ ಮಾಡಿದೆ ಎಂದು ಟಿಕೆಟ್ಗಾಗಿ ಡಿಮ್ಯಾಂಡ್ ಇಟ್ಟ ದಿನಗಳನ್ನು ಜನರೆದುರು ತೆರೆದಿಡುವ ಕೆಲಸವನ್ನು ವಿನಯ್ ಕುಮಾರ್ ಮಾಡ್ತಾ ಇದ್ದಾರೆ. ನಮ್ಮಂಥವರಿಗೆ ಹೋರಾಟ ಅನಿವಾರ್ಯ. ರಾಜಕಾರಣದಲ್ಲಿ ನಾಯಕರ ಹಿಂದೆ ಸುತ್ತಬೇಕು. ಅವರು ಯಾವಾಗ ಅವಕಾಶ ಕೊಡ್ತಾರೋ ಅಲ್ಲಿವರೆಗೂ ಕಾಯಬೇಕು. ಇಲ್ಲ ಅಂದ್ರೆ ಜನರ ಮಧ್ಯೆ ಇದ್ದು ಸಂಪರ್ಕ ಬೆಳೆಸಿ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನಿಧಾನವಾದರೂ ಜನರು ಕೈ ಹಿಡಿತಾರೆಂದುಕೊಂಡು ಮುಂದುವರಿಯಬೇಕಿದೆ. ನಾನು ಆಯ್ಕೆ ಮಾಡಿಕೊಂಡಿದ್ದು ಜನಾದೇಶದ ಅಭಿಪ್ರಾಯ ಎಂದು ವಿನಯ್ ಕುಮಾರ್ ಜನರಲ್ಲಿ ಮನವಿ ಮಾಡುತ್ತಿದ್ದಾರೆ. ಯಾವುದೇ ನಾಯಕರನ್ನು ಹಿಂದೆ ಇಟ್ಟುಕೊಳ್ಳದೆ ಜನರೇ ನನ್ನ ಹೈಕಮಾಂಡ್ ಎನ್ನುತ್ತಾ ವಿನಯ್ ಕುಮಾರ್ ಅವರು ಮತದಾರರ ಮನವೊಲಿಸುವ ಕೆಲಸ ಮಾಡ್ತಾ ಇದ್ದಾರೆ.